ಪಾರ್ಕಿಗೆ.
ಎಲ್ಲಿ ಹೋತೆ?
ಮೋದೇಶ್ವರ ಪಾರ್ಕಿಗೆ.
ಮುರುಡೇಶ್ವರಿಗೆ, ಮುರುಡೇಶ್ವರ.
ಮೂಡೆ.
ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. Friends, ನಾವು ಸಂಡೇ ಅಪರೂಪಕ್ಕೊಮ್ಮೆ ಯಾವಾಗಾದರೂ ಹೊರಗಡೆ ಹೋಗ್ತಾ ಇರ್ತೀವಿ. ಇವತ್ತು ಸಂಡೇ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಷ್ಟೊತ್ತಿಗೆ ನನ್ನ ಯಜಮಾನರು ಹೇಳಿದರು, ಕೋಟೇಶ್ವರದಲ್ಲಿ ಎಕ್ಸಿಬಿಷನ್ ಇದೆ, ಅಲ್ಲಿ ಮತ್ಸ್ಯಕನ್ಯೆ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳಿದರು. ಹಾಗಾಗಿ ನಾವು ನಾಲ್ಕು ಜನ ಬೈಕ್ನಲ್ಲಿ ಹೊರಟಿದ್ವಿ. ಇವಾಗ ಟೈಮ್ ನಾಲ್ಕು ಗಂಟೆ ಆಗಿದೆ. ಕೋಟೇಶ್ವರ ಕುಂದಾಪುರಕ್ಕಿಂತ ಸ್ವಲ್ಪ ಮುಂದೆ ಇದೆ. ನಮ್ಮ ಊರಿನಿಂದ ಕುಂದಾಪುರಕ್ಕೆ ಟ್ವೆಂಟಿ ಏಯ್ಟ್ ಕಿಲೋಮೀಟರ್ಸ್ ಆಗುತ್ತೆ. ನೀವಿಲ್ಲಿ ನೋಡ್ಬೋದು, ಇದು ಸ್ಕೈ ಡೈನಿಂಗ್. ಇದು ಮರವಂತೆ ಬೀಚ್ ಹತ್ರ ಇದೆ, ಎನ್ ಎಚ್ ಪಕ್ಕನೇ ಇದೆ ಇದು. ಇದು ಇತ್ತೀಚೆಗೆ ಆಗಿರುವಂಥದ್ದು, ಮೊದಲು ಇದು ಇರಲಿಲ್ಲ. ನಾವು ಇಲ್ಲಿ ಹಾಗೆ ರೋಡ್ ಹತ್ರ ಸ್ವಲ್ಪ ಹೊತ್ತು ನಿಂತ್ಕೊಂಡು ಹಾಗೆ ನೋಡಿಕೊಂಡು ಹೋದ್ವಿ. ಮಕ್ಕಳು ಕೂಡ ಇಲ್ಲಿ ನೋಡ್ತಾ ಇದ್ರು. ನಾವು ಹೆಚ್ಚಾಗಿ ಸಂಡೇ ಮರವಂತೆ ಬೀಚ್ಗೆ ಹೋಗ್ತೀವಿ, ಅಥವಾ ಸೋಮೇಶ್ವರ ಬೀಚ್ ಅಥವಾ ರೈಲ್ವೆ ಸ್ಟೇಷನ್ ಎಲ್ಲಾದರೂ ಹತ್ತಿರ ಇರುವಂಥ ಪ್ಲೇಸ್ಗೆ ಹೋಗ್ತೀವಿ. ಇದು ಮರವಂತೆ ಬೀಚ್ ನೋಡ್ತಾ ಇರ್ಬೋದು. ನಾನು ತುಂಬ ಸಾರಿ ಮರವಂತೆ ಬೀಚ್ನ ವಿಡಿಯೋನ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಬೋದು. ಇದಕ್ಕೆ ಸ್ವಲ್ಪ ರೇಟ್ ಕಾಸ್ಟ್ಲಿನೇ ಇರ್ಬೋದು, ನನಗೆ ಗೊತ್ತಿಲ್ಲ ರೇಟ, ನಾವು ಕೇಳಲಿಲ್ಲ, ಹಾಗೆ ನೋಡಿಕೊಂಡು ಹೋದ್ವಿ ಅಷ್ಟೇ. ಇವಾಗ ನಾವು ಕೋಟೇಶ್ವರಕ್ಕೆ ರೀಚ್ ಆದ್ವಿ. ಇಲ್ಲಿ ರೋಡಲ್ಲೇ ಹಾಕಿದ್ದಾರೆ ಎಕ್ಸಿಬಿಷನ್ ಅಂತೇಳಿ ಬೋರ್ಡನ್ನು ನೀವು ನೋಡ್ತಾ ಇರ್ಬೋದು. ಲೈಟಿಂಗ್ಸ್ ಎಲ್ಲ ಮಾಡಿ ತುಂಬಾ ಚೆನ್ನಾಗಿದೆ ಹೊರಗಡೆಯಿಂದನೇ ನೋಡೋದಕ್ಕೆ. ತುಂಬ ಜನ ಕೂಡ ಇಲ್ಲಿಗೆ ಬರ್ತಾ ಇದ್ರು. ಆಲ್ರೆಡಿ ತುಂಬ ಜನ ಇಲ್ಲಿಗೆ ಹೋಗಿ ಬಂದಿದ್ದಾರೆ. ನಾವು ಇವಾಗ ಇಲ್ಲಿ ಟಿಕೆಟನ್ನು ತೆಗೆದುಕೊಳ್ಬೇಕು, ಹಾಗಾಗಿ ನಾವಿಲ್ಲಿ ಕೌಂಟರ್ ಹತ್ರ ಹೋಗ್ತಾ ಇದ್ದೀವಿ. ನನ್ನ ಮಗ ನೋಡಿ ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇದ್ದಾನೆ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಅಲ್ವಾ ಇಂಥದ್ದನ್ನು ನೋಡೋದು ಅಂದರೆ. ಇಲ್ಲಿ ಒಬ್ಬರಿಗೆ ಎಂಬತ್ತು ರೂಪಾಯಿ ಟಿಕೆಟ್, ಮೂರು ವರ್ಷದ ಮೇಲ್ಪಟ್ಟ ಮಕ್ಕಳಿಗೂ ಕೂಡ ಫುಲ್ ಟಿಕೆಟ್ ಇದೆ. ಹಾಗೆ ಟೈಮಿಂಗ್ಸ್ ಸಂಜೆ ಐದು ಗಂಟೆಯಿಂದ ರಾತ್ರಿ ಒಂಬತ್ತುವರೆ ತನಕ. ಇಲ್ಲೇ ಬೋರ್ಡನ್ನು ಹಾಕಿದ್ದಾರೆ, ನೋಡ್ತಾ ಇರ್ಬೋದು ನೀವಿಲ್ಲಿ. ಇವಾಗ ನಾವು ಪಡೆದುಕೊಂಡಂಥ ಟಿಕೆಟನ್ನು ಇಲ್ಲಿ ಕೊಟ್ಟು ಒಳಗಡೆ ಹೋಗಬೇಕಾಗುತ್ತೆ. ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ಹೇಗಿದೆ ಅಂತ ನಿಮಗೆ ನಾನು ತೋರಿಸ್ತೀನಿ ಇವಾಗ.
ನಮಗೆ ಇಲ್ಲಿ ಹೋದ ತಕ್ಷಣ ಸಿಗುವುದೇ ಅಕ್ವೇರಿಯಂನಲ್ಲಿರುವಂಥ ಮೀನುಗಳು. ಚಿಕ್ಕ ಫಿಶ್, ದೊಡ್ಡ ಫಿಶ್, ಎಲ್ಲ ರೀತಿಯಾದ ಫಿಶ್ಗಳು ಕೂಡ ಇದೆ ಇಲ್ಲಿ. ಮಕ್ಕಳಿಗೆ ತುಂಬಾ ಖುಷಿಯಾಗುತ್ತೆ, ನೋಡ್ತಾ ನಿಂತ್ಕೊಂಡಿದ್ರು ಇಲ್ಲಿ. ಇಲ್ಲಿ ನೋಡ್ಬೋದು ಗೋಲ್ಡನ್ ಫಿಶ್ ಯಾವ ರೀತಿಯಾಗಿದೆ ಅಂತೇಳಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಗೋಲ್ಡನ್ ಫಿಶ್. ನನ್ನ ಮಗ ಇಲ್ಲಿ ಕೇಳ್ತಾ ಇದ್ದ, ದೊಡ್ಡ ಮಗ, ಮತ್ಸ್ಯಕನ್ಯೆ ಎಲ್ಲಿದೆ ಅಂತೇಳಿ. ಅವನ ಪಪ್ಪ ಹೇಳಿದ್ರು ಅಲ್ವಾ ಮತ್ಸ್ಯಕನ್ಯೆಯನ್ನು ನೋಡೋಣ ಅಂತೇಳಿ ಅವನಿಗೆ. ಹಾಗಾಗಿ ಬಂದವನೇ ಮತ್ಸ್ಯಕನ್ಯೆ ಎಲ್ಲಿದೆ ಪಪ್ಪ ಅಂತೇಳಿ ಕೇಳ್ತಾ ಇದ್ದ. ಮುಂದೆ ಇದೆ ನೋಡೋಣ ಅಂತೇಳಿ ಹೋಗ್ತಾ ಇಲ್ಲಿ ತೋರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಇಲ್ಲಿ ವೆರೈಟೀಸ್ ಆಫ್ ಫಿಶ್ಗಳೆಲ್ಲ ಇತ್ತು, ನೀವು ಕೂಡ ನೋಡಿ. ಹಾಗೆ ಇಲ್ಲಿ ಒಂದು ಮಧ್ಯದಲ್ಲಿ ಜೋಕಾಲಿಯನ್ನು ಇಟ್ಟಿದ್ರು. ಹಾಗೆ ಮಕ್ಕಳನ್ನ ಕೂರಿಸಿ ಒಂದು ಎರಡು ರೌಂಡ್ ಆಡಿಸಿದ್ವಿ ಸುಮ್ಮನೆ. ಮಧ್ಯ ಬೇರೆ ಯಾವುದೋ ಒಂದು ಮಗು ಕೂತ್ಕೊಂಡಿದ್ದ ಇಲ್ಲಿ. ಮೂರು ಜನರು ಕೂಡ ಇಲ್ಲಿ ಆಟ ಆಡ್ಕೊಳ್ತಾ ಇದ್ದಾರೆ. ಹಾಗೆ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಮತ್ತೆ ಫಿಶ್ನ ನೋಡೋಣ ಅಂತೇಳಿ ಹೋದ್ವಿ. ಇಲ್ಲಿ ಎರಡು ಲೈನ್ನಲ್ಲಿ ಫಿಶನ್ನು ಇಟ್ಟಿದ್ರು. ಒಂದು ಲೈನನ್ನು ನಾವು ನೋಡಿಕೊಂಡು ಬಂದ್ವಿ. ಇವಾಗ ಮತ್ತೆ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಸೆಕೆಂಡ್ ಲೈನ್ ಇದು. ಇದರಲ್ಲಿ ಕೂಡ ಫಿಶ್ ಇದೆ, ಬೇರೆ ಬೇರೆ ಫಿಶ್ ಎಲ್ಲ ಇದೆ. ನಿಮಗೆ ನಾನು ಇವಾಗ ತೋರಿಸ್ತೀನಿ, ಬನ್ನಿ ಇವಾಗ ನೋಡ್ಕೊಂಡು ಬರೋಣ. ಆ ಕಡೆ ಇದ್ದ ಜನರು ಕೂಡ ಈ ಕಡೆ ಕಾಣಿಸ್ತಾ ಇದ್ರು ಗ್ಲಾಸ್ನಲ್ಲಿ, ನೋಡ್ಬೋದು ನೀವು. ಆ ಕಡೆಯಿಂದನೂ ನೋಡ್ಲಿಕ್ಕಾಗುತ್ತೆ, ಈ ಕಡೆಯಿಂದನೂ ಕೂಡ ನೋಡ್ ನೋಡ್ಬೋದು ಗ್ಲಾಸಲ್ಲಿ ಮೀನನ್ನು. ನಾನು ಸ್ವಲ್ಪ ದಿನದ ಹಿಂದೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಬೈಂದೂರು ಉತ್ಸವ ಅಂಥೇಳಿ. ಬೈಂದೂರಿನಲ್ಲಿ ಉತ್ಸವ ಆಗಿತ್ತು, ಒಂದು ರೀತಿ ಜಾತ್ರೆ ರೀತಿಯಾಗಿತ್ತು. ಅಲ್ಲಿ ಕೂಡ ಅಕ್ವೇರಿಯಂನಲ್ಲಿ ಇದೇ ರೀತಿಯಾಗಿ ಮೀನನ್ನು ಇಟ್ಟಿದ್ರು. ಆ ವಿಡಿಯೋನ ಕೂಡ ಶೇರ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಬೋದು. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಹಾಗಾಗಿ ಇದು ನೆಕ್ಸ್ಟ್ ನೋಡ್ತಾ ಇರ್ಬೋದು, ನನಗೆ ತುಂಬ ಇಷ್ಟ ಆಯಿತು ಇದು ಮಾತ್ರ. ಫಿಶ್ ಬಾಯಿ ಒಳಗಡೆ ಹೋದಂಗೆ ಇದ್ ಇದೆ ನಾವು ಆ ರೀತಿ ಫುಲ್ ಕವರ್ ಆಗಿದೆ ಅಂತ ಹೇಳ್ಬೋದು. ಫಿಶ್ ನೋಡ್ತಾ ಇರ್ಬೋದು. ಇಲ್ಲಿ ಮಾತ್ರ ದೊಡ್ಡ ದೊಡ್ಡ ಫಿಶ್ ಇತ್ತು, ತುಂಬಾ ಖುಷಿಯಾಗುತ್ತೆ ನೋಡೋದಕ್ಕೆ. ಆ ಕಡೆ ಈ ಕಡೆ ಮೇಲೆ ಎಲ್ಲ ಕಡೆ ನೋಡಿದರು ಫಿಶ್.
ತುಂಬಾ ಚೆನ್ನಾಗಿದೆ. ಇಲ್ಲಿ ಎಲ್ಲರೂ ಕೂಡ ಫೋಟೋಸನ್ನು ತೆಗೆದುಕೊಳ್ತಾ ಇದ್ರು. ನಾವು ಕೂಡ ಕೆಲವೊಂದು ಫೋಟೋಸನ್ನು ಇಲ್ಲಿ ತೆಗೆದುಕೊಂಡ್ವಿ. ತುಂಬಾ ಚೆನ್ನಾಗಿದೆ ಅಲ್ವಾ? ಮೀನಿನ ಬಾಯಿಯೊಳಗೆ ಇದ್ದೀವಿ ಏನೋ ಅಂತ ಅನ್ನಿಸ್ತಾ ಇದೆ, ಆ ರೀತಿಯಾಗಿ ಫೀಲ್ ಆಯಿತು. ತುಂಬಾ ಚೆನ್ನಾಗಿತ್ತು ಮಾತ್ರ ಇದು. ಇಲ್ಲಿ ನೋಡ್ಬೋದು ಎಷ್ಟು ಕಲರ್ ಕಲರ್ ಮೀನುಗಳು, ಖುಷಿಯಾಗುತ್ತೆ ನೋಡೋದಕ್ಕೆ ಇಲ್ಲಿ ಮಾತ್ರ. ಇಲ್ಲಿ ನೋಡ್ಬೋದು ಎಷ್ಟು ಮೀನು ಇದೆ ಅಂತೇಳಿ. ತುಂಬ ದೊಡ್ಡ ದೊಡ್ಡ ಮೀನೆಲ್ಲ ಇತ್ತು ಇಲ್ಲಿ. ನೋಡೋದಕ್ಕೆ ತುಂಬಾ ಖುಷಿ ಆಯಿತು. ಅದರಲ್ಲೂ ಮಕ್ಕಳಿಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ. ಈ ಎಕ್ಸಿಬಿಷನ್ನ ಇತ್ತೀಚೆಗೆ ಸ್ಟಾರ್ಟ್ ಆಗಿದ್ದು ಕೋಟೇಶ್ವರದಲ್ಲಿ. ಇದು ಎಷ್ಟು ದಿನ ಇರುತ್ತೆ ಅಂತೇಳಿ ನನಗೆ ಗೊತ್ತಿಲ್ಲ ಸರಿಯಾಗಿ. ನೀವು ಏನಾದರೂ ಕೋಟೇಶ್ವರಕ್ಕೆ ಹತ್ತಿರದವರಾಗಿದ್ದರೆ ಬೇಕಿದ್ರೆ ಇಲ್ಲಿಗೆ ಬಂದು ಒಂದ್ಸರಿ ನೋಡ್ಬೋದು. ತುಂಬಾ ಚೆನ್ನಾಗಿದೆ ಮಾತ್ರ. ಇಲ್ಲಿ ಕಲರ್ ಕಲರ್ ಮೀನುಗಳೆಲ್ಲ ಇತ್ತು. ದೊಡ್ಡ ಮೀನು, ಚಿಕ್ಕ ಮೀನು, ಎಲ್ಲ ರೀತಿಯಾದ ಮೀನುಗಳೆಲ್ಲ ಇತ್ತು. ಇದನ್ನು ನೋಡಿಕೊಂಡು ಹಾಗೆ ನಾವು ಮುಂದಕ್ಕೆ ಹೋದ್ವಿ. ಇಲ್ಲಿ ಜನರ ಗುಂಪೆ ಸೇರಿತ್ತು. ಇಲ್ಲಿ ನೋಡ್ಬೋದು ನೀವು ಮತ್ಸ್ಯಕನ್ಯೆ. ನನಗೆ ಒಂದು ಕ್ಷಣ ನೋಡಿದವಾಗ ಆಶ್ಚರ್ಯ ಆಯಿತು, ಇದು ನಿಜವಾಗ್ಲೂ ಮತ್ಸ್ಯಕನ್ಯೆನಾ ಅಂತ ಅನ್ನಿಸ್ತು. ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ ಇದು ಹುಡುಗಿರು ಅಂತ ಹೇಳಿ. ಕಣ್ಣಿಗೆ ಮತ್ತು ಮೂಗಿಗೆ ಒಟ್ಟಾಗಿ ಒಂದು ಗ್ಲಾಸನ್ನು ಹಾಕಿರ್ತಾರೆ. ಮೂಗಿನ ಒಳಗಡೆ ನೀರು ಹೋಗೋದಿಲ್ಲ, ಆ ರೀತಿಯಾದ ಗ್ಲಾಸ್. ಹಾಗೇನೆ ಬಾಲ ನೋಡ್ಬೋದು ಯಾವ ರೀತಿಯಾಗಿದೆ ಅಂತ ಹೇಳಿ. ಮೀನಿನ ಬಾಲದ ರೀತಿಯಲ್ಲಿ ಇದೆ. ಮತ್ಸ್ಯಕನ್ಯೆ ಯಾವ ರೀತಿ ಇರುತ್ತೆ ನೋಡಿ, ಅದೇ ರೀತಿಯಾಗಿ ಮಾಡಿದ್ದಾರೆ. ಹಾಗೆ ಒಂದು ಸರಿ ಅವರು ಗ್ಲಾಸಿನ ಮೇಲ್ಗಡೆ ಹೋಗಿ ಬರ್ತಾರೆ, ಅಂದರೆ ರಿಲ್ಯಾಕ್ಸ್ ಮಾಡಿ ಬರ್ತಾರೆ. ರಿಲ್ಯಾಕ್ಸ್ ಮಾಡಿ ಮತ್ತೆ ನೀರಿನ ಒಳಗಡೆ ಬರ್ತಾರೆ, ಸ್ವಿಮ್ ಮಾಡ್ತಾರೆ ಇದೇ ರೀತಿಯಾಗಿ. ನೋಡ್ಬೋದು ನೀವು ಇಲ್ಲಿ. ಮತ್ತೆ ಕಿವಿಗೆ ಹತ್ತಿಯನ್ನು ಕೂಡ ಹಾಕಿದ್ದಾರೆ, ಕಿವಿ ಒಳಗಡೆ ನೀರು ಹೋಗೋದಿಲ್ಲ. ಇಲ್ಲಿ ಮಕ್ಕಳಿಗೆ ಹಾಯ್ ಬಾಯ್ ಎಲ್ಲ ಮಾಡ್ತಾರೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ. ತುಂಬಾ ಚೆನ್ನಾಗಿ ಮಾಡಿದರು. ಇದು ಒಂದು ರೀತಿ ಅಟ್ರಾಕ್ಟಿವ್ ಆಗಿದೆ ಅಂತ ಹೇಳ್ಬೋದು ಈ ಎಕ್ಸಿಬಿಷನಲ್ಲಿ. ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು ಇದನ್ನು ನೋಡಿ ಮಾತ್ರ. ಇಲ್ಲಿ ಮಾತ್ರ ನೀರು ಸ್ವಲ್ಪ ಕ್ಲಿಯರಾಗಿ ಇಲ್ಲ ಅಂತ ಅನ್ನಿಸ್ತು. ನೀರು ಕ್ಲಿಯರಾಗಿ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ನನಗೆ ಅನ್ನಿಸ್ತು. ತುಂಬ ಜನ ಇಲ್ಲಿ ಸೇರಿದರು, ಫೋಟೋಸ್ ವೀಡಿಯೋಸ್ ಎಲ್ಲ ಕೂಡ ಮಾಡ್ಕೊಳ್ತಾ ಇದ್ರು. ನಾವು ಕೂಡ ಕೆಲವೊಂದು ಫೋಟೋಸನ್ನು ಇಲ್ಲಿ ತೆಗೆದುಕೊಂಡ್ವಿ. ನನ್ನ ದೊಡ್ಡ ಮಗ ಮಾತ್ರ ಇಲ್ಲಿ ಬಾಯಿ ಕಳ್ಕೊಂಡು ನೋಡ್ತಾನೆ ಇದ್ದಾನೆ. ಅವನು ಆವಾಗಲಿಂದಾನೇ ಕೇಳ್ತಾನೆ ಇದ್ದ ಮತ್ಸ್ಯಕನ್ಯೆ ಎಲ್ಲಿದೆ ಅಂಥೇಳಿ. ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿ ಮಾಡಿದರು. ನಾನು ಯಾವತ್ತೂ ಕೂಡ ಈ ರೀತಿ ಮತ್ಸ್ಯಕನ್ಯೆಯನ್ನು ನೋಡಿಲ್ಲ, ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ತುಂಬಾ ಇಷ್ಟ ಆಯಿತು, ಮಕ್ಕಳಿಗಂತೂ ಇಷ್ಟ ಆಗಿ ಆಗುತ್ತೆ. ಮಕ್ಕಳಿಗೆಲ್ಲ ಹಾಯ್ ಬಾಯ್ ಎಲ್ಲ ಮಾಡ್ತಾಯಿದ್ರು ಅಲ್ವಾ, ಮಕ್ಕಳು ಬಾಯಿ ಕಳ್ಕೊಂಡು ನೋಡ್ತಾನೆ ಇದ್ದರು. ನನ್ನ ಚಿಕ್ಕ ಮಗ ಇಲ್ಲಿ ಅವರಿಗೆ ಟಾಟಾ ಮಾಡ್ತಾ ಇದ್ದ. ಈ ಮತ್ಸ್ಯಕನ್ಯೆಯನ್ನು ನನ್ನ ವಿಡಿಯೋದ ಮೂಲಕ ನೀವು ಕೂಡ ನೋಡಿ ಇಷ್ಟಪಡ್ತೀರಾ ಅಂತ ಅಂದ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ಹಾಗೆ ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು.
ಔಷಧಿ ಕೈ ಕೊಡ್ತಾ ಮಯ್ಯ ಮಯ್ಯ ಮಜಾ ಇರ್ತಾರೆ.
ಆಮರಿ ಶಾರ್ಕ್ ಉಳ್ಳಿದ್ರು, ಆಮರಿ ಶಾರ್ಕ್ ಉಳ್ಳಿಲ್ಲ ಉಂಡು
ಉಳ್ಳ ಕಾಣಿಗೆ ಅವಳು ಕಿಟ್ಟಿಯಲ್ಲ.
ಉಂಡು ಶಾರ್ಕ್.
ಹ್ಮ್ ಹೋದ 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 ಟಾಟ. ಇದೆಲ್ಲ ಟಾಟ.
ನೋಡಿದ್ರಲ್ವ ಮತ್ಸ್ಯ ಕನ್ಯೆ ಹೇಗಿದೆ ಅಂತೇಳಿ. ನನಗಂತೂ ತುಂಬಾ ಇಷ್ಟ ಆಯಿತು ಮಾತ್ರ ಮತ್ಸ್ಯ ಕನ್ಯೆ ನೋಡಿ, ತುಂಬಾ ಚೆನ್ನಾಗಿದೆ ಮಾತ್ರ. ಹಾಗೆ ನಾವು ಮುಂದಕ್ಕೆ ಹೊರಟ್ವಿ. ಇಲ್ಲಿ ಕೆಲವೊಂದು ಐಟಮ್ಸ್ ಎಲ್ಲ ಬಂದಿತ್ತು, ಪರ್ಚೇಸ್ ಮಾಡೋದಿದ್ರೆ ಮಾಡ್ಬೋದು. ಇಲ್ಲಿ ಕೆಲವೊಂದು ಫ್ಯಾನ್ಸಿ ಐಟಮ್ ಎಲ್ಲ ಬಂದಿತ್ತು. ಹಾಗೆ ಮಸಾಲೆ ಪೌಡರ್ ಕೂಡ ಬಂದಿತ್ತು. ಹಾಗೆ ತುಂಬಾ ವೆರೈಟೀಸ್ ಉಪ್ಪಿನಕಾಯಿ ಬಂದಿತ್ತು ಇಲ್ಲಿ. ತುಂಬಾ ಚೆನ್ನಾಗಿತ್ತು ಮಾತ್ರ ನೋಡೋದಕ್ಕೆ. ಬೇರೆ ಬೇರೆ ರೀತಿಯಾದ ಉಪ್ಪಿನಕಾಯಿ ಎಲ್ಲ ಬಂದಿತ್ತು. ಮತ್ತು ಗೋಬಿ ಮಾಡೋದಕ್ಕೆ ಮಸಾಲ ಪೌಡರ್, ಆ ರೀತಿ ಮಸಾಲೆ ಪೌಡರ್ ಎಲ್ಲ ಬಂದಿತ್ತು. ಹಾಗೆಯೇ ಒಂದು ರೀತಿ ಜಾತ್ರೆ ರೀತಿಯೇ ಆಗಿತ್ತು ಇಲ್ಲಿ. ಎಲ್ಲ ರೀತಿಯಾದ ತಿಂಡಿ ತಿನಿಸುಗಳೆಲ್ಲ ಬಂದಿತ್ತು ಇಲ್ಲಿ. ಪಾಪ್ಕಾರ್ನ್, ಹಾಗೆ ಪೊಟ್ಯಾಟೊ ಟ್ವಿಸ್ಟರ್, ಹಾಗೆ ಐಸ್ ಕ್ರೀಮ್ ಎಲ್ಲವೂ ಕೂಡ ಬಂದಿತ್ತು. ಮತ್ತು ಮಕ್ಕಳು ಆಡುವಂಥ ಒಂದು ಗೇಮ್ ಆಗಿರ್ಬೋದು ಅಥವಾ ದೊಡ್ಡವರು ಆಡುವಂಥ ಒಂದು ಗೇಮ್ ಆಗಿರ್ಬೋದು, ಎಲ್ಲವೂ ಕೂಡ ಬಂದಿತ್ತು. ದೊಡ್ಡವರು ಆಡೋದಕ್ಕೆ ತೊಟ್ಟು, ಹಾಗೆ ಬ್ರೇಕ್ ಡ್ಯಾನ್ಸ್ ಎಲ್ಲವೂ ಕೂಡ ಬಂದಿತ್ತು. ಒಂದು ರೀತಿ ಜಾತ್ರೆ ರೀತಿಯಲ್ಲೇ ಇತ್ತು ಅಂತ ಹೇಳ್ಬೋದು. ನನ್ನ ಮಗ ಇಲ್ಲಿ ನೋಡಿದವನಿಗೆ, ದೊಡ್ಡವನಿಗೆ ತುಂಬಾ ಇಷ್ಟ ಪಾಪ್ಕಾರ್ನ್ ಅಂದರೆ, ಪಾಪ್ಕಾರ್ನ್ ಬೇಕು ಅಂತ ಕೇಳ್ತಾ ಇದ್ದ. ಹಾಗಾಗಿ ನನ್ನ ಮನೆಯವರು ಇಲ್ಲಿ ಪಾಪ್ಕಾರ್ನನ್ನು ತೆಗೆದುಕೊಟ್ರು ಅವನಿಗೆ. ಮಕ್ಕಳು ಪಾಪ್ಕಾರ್ನ್ ತಿಂದಾದ ನಂತರ ಇಲ್ಲಿ ಪೊಟ್ಯಾಟೊ ಟ್ವಿಸ್ಟರ್ ಬೇಕು ಅಂತ ಹೇಳಿದರು. ಪೊಟ್ಯಾಟೊ ಟ್ವಿಸ್ಟರ್ ಬೇರೆ ಕಡೆ ಜಾತ್ರೆಯಲ್ಲಿ ಎಲ್ಲ ಹೆಚ್ಚಾಗಿ ಸಿಗುತ್ತೆ. ಒಂದಕ್ಕೆ ಐವತ್ತು ರೂಪಾಯಿ ಅಲ್ವಾ, ಇಲ್ಲಿ ಒಂದಕ್ಕೆ ಅರವತ್ತು ರೂಪಾಯಿ, ಹತ್ತು ರೂಪಾಯಿ ಜಾಸ್ತಿ ಅಂತ ಹೇಳ್ಬೋದು. ಆದರೆ ಇಲ್ಲಿ ಪೊಟ್ಯಾಟೊ ಟ್ವಿಸ್ಟರ್ ತುಂಬಾ ಚೆನ್ನಾಗಿತ್ತು ಮಾತ್ರ, ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಮಕ್ಕಳ ಜೊತೆ ನಾವು ಕೂಡ ಇಲ್ಲಿ ತಿಂದ್ವಿ.
ನಂತರ ಲಾಸ್ಟಲ್ಲಿ ನಾವು ಐಸ್ ಕ್ರೀಮ್ ತೊಗೊಂಡ್ವಿ. ಐಸ್ ಕ್ರೀಮ್ಗೆ ಒಂದಕ್ಕೆ ನಲ್ವತ್ತು ರೂಪಾಯಿ. ತುಂಬಾ ಚೆನ್ನಾಗಿತ್ತು ಮಾತ್ರ. ನಾನು ಸ್ಟ್ರಾಬೆರಿ ಫ್ಲೇವರ್ ತಗೊಂಡೆ, ನನಗೆ ಚಾಕ್ಲೇಟ್ ಫ್ಲೇವರ್ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಹಾಗಾಗಿ ಎಲ್ಲ ಫ್ಲೇವರ್ಸ್ ಕೂಡ ಇತ್ತು ಇಲ್ಲಿ. ತುಂಬಾ ಚೆನ್ನಾಗಿತ್ತು ಐಸ್ ಕ್ರೀಮ್. ಐಸ್ ಕ್ರೀಮನ್ನು ತಿಂದುಕೊಂಡು ಮತ್ತು ಮಕ್ಕಳು ಆಟ ಆಡ್ತೀವಿ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಕುದುರೆ ಮೇಲ್ಗಡೆ ಕೂರಿಸಿದ್ದೀವಿ. ಒಬ್ಬರಿಗೆ ಐವತ್ತು ರೂಪಾಯಿ ಟಿಕೆಟ್ ಇಲ್ಲಿ. ಮಕ್ಕಳು ಹಾಗೆ ಅಲ್ವಾ, ನೋಡಿದ್ದೆಲ್ಲ ಬೇಕಾಗುತ್ತೆ ಮಕ್ಕಳಿಗೆ, ಅದು ಬೇಕು ಇದು ಬೇಕು ಎಲ್ಲ ಕೂಡ ಕೇಳ್ತಾಯಿದ್ರು. ತಿಂದುಕೊಂಡು ಇವಾಗ ಆಟ ಆಡಿಸ್ತಾ ಇದ್ದೀವಿ ಇಲ್ಲಿ. ಮಕ್ಕಳು ಆಟ ಆಡಿದ ನಂತರ ಇಲ್ಲಿ ಬಾಲ್ ಹಾಕೋದು ಇತ್ತು. ಆರು ಬಾಲ್ಗೆ ಐವತ್ತು ರೂಪಾಯಿ. ಅದೇ ರೇಟ್ಗೆ ಯಾವುದಾದ್ರೂ ಒಂದು ಚಿಕ್ಕ ಒಂದು ಐಟಮನ್ನು ಇಲ್ಲಿ ಸೆಟ್ ಮಾಡಿ ಇಡ್ತಾರೆ ಅವರು ಆಲ್ರೆಡಿ. ಹಾಗೆ ಇಲ್ಲಿ ನನ್ನ ಮಗ ಆಟ ಆಡಬೇಕು ಅಂತ ಹೇಳ್ದ, ಹಾಗಾಗಿ ಇಲ್ಲಿ ಬಾಲ್ ಆಟವನ್ನು ಆಡ್ತಾ ಇದ್ದಾರೆ. ಒಂದು ಇಲ್ಲಿ ಒಂದು ಚಿಕ್ಕ ಬಾಕ್ಸ್ ಸಿಕ್ತು ನಮಗೆ ಈ ಆಟಕ್ಕೆ. ಇದೇ ಬಾಕ್ಸ್ ನೋಡಿ, ಈ ಬಾಲ್ ಆಟ ಆಡಿದ್ದಕ್ಕೆ ಒಂದು ಚಿಕ್ಕ ಬಾಕ್ಸ್ ಸಿಕ್ತು. ನನ್ನ ಮಗ ಹಿಡ್ಕೊಂಡು ಆಟ ಆಡ್ತಾ ಇದ್ದಾನೆ ಇಲ್ಲಿ. ಹಾಗೆ ಇವಾಗ ಮನೆ ಕಡೆ ಹೊರಡೋಣ ಅಂಥೇಳಿ ಹೊರಡ್ತಾ ಇದ್ದೀವಿ. ಯಾಕೆಂದರೆ ಮಕ್ಕಳನ್ನ ಇಟ್ಕೊಂಡ್ರೆ ಮತ್ತೆ ಅದು ಬೇಕು ಇದು ಬೇಕು ಎಲ್ಲವನ್ನ ಕೂಡ ಕೇಳ್ತಾ ಇರ್ತಾರಲ್ವ. ಹಾಗಾಗಿ ಬೇಗ ಬೇಗ ತಿನ್ನಿಸ್ಕೊಂಡು ಬೇಗ ಬೇಗ ಆಟ ಆಡಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಮನೆಗೆ ಬರಬೇಕಾದ್ರೆ ನಾವು ಏಳು ಗಂಟೆ ಆಗಿತ್ತು. ಇಲ್ಲಿಂದ ನಾವು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.